ಈ ಸಂದರ್ಭ ಇವತ್ತು ಶ್ರೀಮಂತ್ ಪಾಟೀಲ್ ತಾತ್ಯ ಅವರ ಒಂದು ಹುಟ್ಟು ಕಾರ್ಯನಿಮಿತ್ತವಾಗಿ 71ನೇ ಹುಟ್ಟುಹಬ್ಬದ ಶುಭಾಶಯ ಕೋರಿ ಅವರ ಆರೋಗ್ಯ ಮತ್ತು ಇನ್ನೂ ಹೆಚ್ಚಿಗೆ ರಾಜಕೀಯವಾಗಿ ಅವರ ಇನ್ನೂ ಹೆಚ್ಚಿಗೆ ಸ್ಥಾನಮಾನ ಸಿಗಲಿ ಅಂತ ಅವರ ದೇವರಲ್ಲಿ ಪ್ರಾರ್ಥಿಸಿ ಇವತ್ತಿಗೆ ಅವರು ಇನ್ನೂ ಒಳ್ಳೆಯದಾಗಲಿ ಆ ಸಂದರ್ಭಕ್ಕೆ ಅನುಗುಣವಾಗಿ ಬಂದಿದ್ದೇವೆ.
ಸರ್, ನಮ್ಮ ಅಥಣಿ ಒಳಗೆ ಹಿಪ್ಪರಗಿ ಗೇಟ್ ಮುರಿದು ಸರ್, ನೀರು ಒಂದು 2ರಿಂದ 3 TMC ನೀರು ಹೊರಗಡೆ ಹೋಗಿದೆ ಸರ್.
ಈಗ ನಮ್ಮ ಹಿತೈಷಿಗಳು ಅಥಣಿಯಲ್ಲಿ ನಾನು ಮಾತಾಡ ನಿರ್ಬಂಧ ಮಾಡಿದ್ದಾರೆ ನನಗೆ. ನೀವು ಮಾತಾಡ್ಕೊಡು, ನಾವು ಮಾತಾಡೋದು ನಿಮ್ಮ ಪರವಾಗಿ ಅಂತಾರೆ. ಅದಕ್ಕೆ ನಾವು ಮಾತಾಡಂಗಿಲ್ಲ. ಆದರೆ ಸುಮ್ಮನೆ ಒಂದು ಯಾಕಪ್ಪ ಒಂದು ಪದೇ ಪದೇ ಯಾಕಂದ್ರೆ ಇಲ್ಲಿ ಅಥಣಿಯಲ್ಲಿ ಮಾತಾಡ್ರೆ ಹೊರಗಿನವ್ರು ಹೊರಗಿನ ಅನ್ನೋಕೆ ನಾವು ಹೊರಗಿನ ಮಾತಾಡೋದು ಬಿಟ್ಟಿದ್ದೇನೆ. ಯಾಕೆ ನಾ ಬರೀ ಹೊರಗಿನ ಅಂತ ಹೊರಗಿನ ಅನ್ನೋದ್ರಿಂದ ಅದಕ್ಕೆ ನಾವು ಮಾತಾಡ್ಬಿಟ್ಟಿದ್ದೇವೆ.
ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಥಣಿಯಲ್ಲಿ ನಿನ್ನೆ ರಮೇಶ್ ಜಾರಕಿಹೊಳಿ ಅವರನ್ನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶ್ರೀಮಂತ್ ಪಾಟೀಲ್ ಭಗೀರಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರಂತ. ಆ ಭಗೀರಥ ಶಬ್ದ ಎಷ್ಟೊಂದು ಕಠಿಣ ಇದೆ ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ಮಾತಾಡುವಂಥ ಶೈಲಿನೇ ಗೊತ್ತಿಲ್ಲ ಇವರಿಗೆ. ಭಗೀರಥಿಯಲ್ಲಿ ಶ್ರೀಮಂತ್ ಪಾಟೀಲಲ್ಲಿ ಮತ್ತು ಭಗೀರಥಿ ಇದ್ರೆ ಸೋಲ್ತಿದ್ರೆ ಯಾಕೆ? ಇರಲಿ, ಮುಖ್ಯ ವಿಷಯಕ್ಕೆ ಬರೋಣ. ಲಕ್ಷ್ಮಣ ಸವದಿ ಅವರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಪ್ರತಿ ಸಲ ಅಥಣಿಗೆ ಯಾವಾಗ ಯಾವಾಗ ಹೋಗ್ತಾರೆ ಆವಾಗ ಲಕ್ಷ್ಮಣ ಸವದಿ ಅವರು ಈ ಭಾಗದ ಲೀಡರ್ ಅಲ್ಲ, ಅವರೊಬ್ಬ ಸುಳ್ಳುಕೋರ, ಅವರು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ, ಹಿಪ್ಪರಗಿ ಏನ ನೀರು ಸೋರಿಕೆ ಆಯಿತು ಅದ್ರ ಬಗ್ಗೆ ಮಾತಾಡಿಲ್ಲ. ಯಾಕೆ ಮಾತಾಡಿಲ್ಲ? ರೈತ ವಿರೋಧಿ. ಅದ್ರ ಮುಂದೇನು ಹೇಳ್ತಾರೆ? ಬಹಿರಂಗ ಗುದ್ದಾಟ ಇದು, ಅಂತರಂಗ ಗುದ್ದಾಟ ಮುಗೀತೀಗ, ಬಹಿರಂಗ ಗುದ್ದಾಟ ನಮ್ಮನ್ನು ನಡೆದಿದೆ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ ಮತ್ತೆ ಮುಂದೇನು ಹೇಳ್ತಾರೆ? ಇಲ್ಲ, ಇಲ್ಲಿ ಭಾಗದ ನಮ್ಮ ಅಭಿಮಾನಿಗಳು, ನಮ್ಮ ಬೆಂಬಲಿಗರು ಅಥಣಿ ಬಗ್ಗೆ ಮಾತಾಡಬೇಡ್ರಿ ಅಂತ, ಸೌದಿ ಬಗ್ಗೆ ಇಲ್ಲಿ ಬಂದು ಮಾತಾಡಬೇಡ್ರಿ ಅಂತ ಹೇಳ್ತಾರೆ. ಅದನ್ನು ಹೇಳ್ತಾರೆ ಅವರು. ಮತ್ತು ಮಾತಾಡ್ತಾರೆ. ಮತ್ತು BJPಗೆ ಬಂದರೆ ಏನು ಮಾಡ್ತಾರೆ ಅಂತಂದ್ರೆ BJP ನಾವು ಕರೆದುಕೊಳ್ಳೋದಿಲ್ಲ ಅಂತ ಹೇಳ್ತಾರೆ, ತೆಗೆದುಕೊಳ್ಳೋದಿಲ್ಲ ಹೇಳ್ತಾರೆ. ಘಟಾನುಘಟಿ ನಾಯಕರು ನಮ್ಮ ಕಡೆ ಇದ್ದಾರೆ, ಇವರೇನು ಅನ್ನುವಂಥ ದೃಷ್ಟಿಯಿಂದ ಮಾತಾಡ್ತಾರೆ. ಮತ್ತೇನು ಮಾತಾಡ್ತಾರೆ ಮುಂದೋಗಿ? ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಟ್ಟು ಅದಕ್ಕೆ ಬದ್ಧ ಅಂತ. ಅಂದ್ರೆ BJPಗೆ ಬರೋದು ಸಿದ್ಧಾಂತ. ಒಂದು ವೇಳೆ ಲಕ್ಷ್ಮಣ ಸವದಿ ಅವರು BJPಗೆ ಬಂದರೆ ಇವ್ರು ಆಟ ನಡೆಯಂಗಿಲ್ಲ ಅಂತ ಅವ್ರಿಗೆ ಗೊತ್ತಾಯ್ತು. ಮತ್ತು ಇವರು ಉಪಮುಖ್ಯಮಂತ್ರಿ ಮಾಡ್ತಾರೆ. ಇನ್ನು ಮೊನ್ನೆ ಒಂದು ಮೀಟಿಂಗ್ ಆಯಿತು, BL Shank ಯಾರು BL Santosh ಅವ್ರ ಜೊತೆ, ಇಲ್ಲಿ welcome hotel ಕಾಕ್ತಿಯಲ್ಲಿ, ಅಲ್ಲಿ ಎಲ್ಲ ಲೀಡರ್ ಇದ್ದರು. ಆದರೆ ಜಾರಕಿಹೊಳಿ ಸಹೋದರ ಯಾರೂ ಇರಲಿಲ್ಲ. ಅವಾಗ ಇವರೆಲ್ಲ ಲಿಂಗಾಯತ್ ಲೀಡರ್ ಕೂಡಿ ಒಂದಾದರು. ಮತ್ತು ಯಾರ್ಯಾರೋ ಪಕ್ಷಕ್ಕೆ ಧೋಕಾ ಮಾಡ್ತಾ ಇದ್ದಾರೆ ಅಂತ ಲಿಸ್ಟ್ ತೆಗೆದ್ರು. ಆ ಲಿಸ್ಟ್ದಲ್ಲಿ ಇವರು ಇಬ್ಬರು ಇದ್ದರು, ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಅವರು. ಅವ್ರನ್ನ ಯಾರಾದ್ರೂ ಪಕ್ಷದಿಂದ ಹೊರಗೆ ತೆಗಿತಾರ? ಸಾಧ್ಯನೇ ಇಲ್ಲ. ಯಾಕಂದರೆ ಇವರಿದ್ರನ BJP, BJP ಇದ್ರನ ಇವರು, ಅಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ.
ಮತ್ತು ಆ ಪಕ್ಷದ ಸಲುವಾಗಿ ದುಡಿದ್ದಾರೆ ಇವರಿಬ್ಬರು. ಹೀಗಾಗಿ ಲಾಭ ಸಿಕ್ಕರೆ ನಮಗೆ ಸಿಗಲಿ, ಕಾಂಗ್ರೆಸ್ಸಾಗ ಸಜ್ಜೆ ಜಾರಕಿಹೊಳಿ ಸಿಗಲಿ, BJP ಬಂದು ನಮಗೆ ಸಿಗಲಿ ಅನ್ನೋಂಥ ತಂತ್ರಗಾರಿಕೆ. ಇನ್ನು ಲಕ್ಷ್ಮಣ ಸವದಿ ಒಳಗೆ ಬಂದ್ರಂದ್ರೆ ನಮ್ಗೆ ಹೊಡೆತು ಬೀಳ್ತೈತೆ. ಅದು ಅವ್ರು ಕಾಂಗ್ರೆಸ್ಸಾಗ ಉಳಿಲಿ. ಮತ್ತು ಕಾಂಗ್ರೆಸ್ಸಾಗ ಉಳಿಬೇಕಾದ್ರೆ ಅವ್ರನ್ನ ಮಂತ್ರಿ ಮಾಡಬೇಕು. ಅವ್ರು ಮಂತ್ರಿ ಮಾಡೋಕೆ ತಯಾರಿಲ್ಲ. DK Shivakumar ಮುಖ್ಯಮಂತ್ರಿ ಆಗಕ್ಕೆ ತಯಾರಿಲ್ಲ. ಮುಖ್ಯಮಂತ್ರಿ ಆದರೆ ಇವ್ರನ್ನ ಮಂತ್ರಿ ಮಾಡ್ತಾರೆ, ಇಲ್ಲೇ ಉಳಿತಾರೆ, ಅದು ಇಲ್ಲ. ಕಾಂಗ್ರೆಸ್ನಲ್ಲಿ ಕೂಡ ಇವರು ನಾರಾಜಾಗ್ಯಾರ ಲಕ್ಷ್ಮಣ ಸವದಿ ಅವರು. ಇನ್ನು BJPಗೆ ಬಂದರೆ ಅಲ್ಲಿ ಭಾಳ ಲಾಭ ಇದೆ ಅಂತ ಲಕ್ಷ್ಮಣ ಸವದಿಗೆ ಗೊತ್ತಿದೆ. ಇದೆಲ್ಲ ತಿಕ್ಕಾಟ ನಡುವೆ ಅತನಿಗೆ ಮೇಲೆ ಮೇಲೆ ಹೋದಾಗ ಲಕ್ಷ್ಮಣ ಸವದಿನ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಈಗ ಅಂತರಂಗ ಗುದ್ದಾಟ ಇಲ್ಲ, ಈಗ ಏನಾದರೂ ಬಹಿರಂಗ ಗುದ್ದಾಟ. ಯಾಕಂತಂದ್ರೆ ಹೊರಗಿನವರು ಹೊರಗಿನವರು ಅಂತ ಅಂತಾರೆ, ಅದರ ಲಾಭವನ್ನು ಲಕ್ಷ್ಮಣ ಸವದಿ ಪಡಿಬಾರ್ದು ಅಂತೇಳಿ ಒಂದೇ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ನಿನ್ನೆ ಸುಮ್ಮನಾಗಿ ಬಂದಾರೆ. ಈ ರೀತಿ ಗುದ್ದಾಟ ಮೊದಲಿನಿಂದನೂ ಇದೆ. ಕಾಂಗ್ರೆಸ್ಸಿಗೆ ಹೋಗಲಿಕ್ಕೆ ಯಾರ ಕಾರಣ? ಲಕ್ಷ್ಮಣ ಸವದಿಯವರು ಇವರೇ ಕಾರಣ, ಮತ್ತಾರು ಎಲ್ಲ ಅಲ್ಲ. ಮಾನಸಿಕವಾಗಿ ಹಿಂಸೆ ಮಾಡಿ ಅಲ್ಲಿ ಕಳಿಸ್ಕೊಟ್ರು. ಮತ್ತು ಅವರಿಗೂ ಕೂಡ ಗೊತ್ತಿತ್ತು ಇಲ್ಲಿದ್ರೆ ನನಗೇನು ಆಗೋದಿಲ್ಲ ಅಂತೇಳಿ. ಮತ್ತು ಕಾಂಗ್ರೆಸ್ ಅವರು ಕೂಡ ಲಕ್ಷ್ಮಣ ಸವದಿ ಸರಿಯಾಗಿ ನಡ್ಸ್ಕೊಂಡಿಲ್ಲ ಇನ್ನುವರೆಗೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವ ಸಂಪುಟದ ಕೈ ಬಿಟ್ಟು ಲಕ್ಷ್ಮಣ ಸವದಿಯನ್ನು ತೆಗೆದುಕೊಳ್ಬೇಕಾಗಿತ್ತು ನ್ಯಾಯಯುತವಾಗಿ ಅದು. ಯಾಕಂದ್ರೆ ಅವ್ರ ಪಕ್ಷಕ್ಕೆ ಬರಮಾಡಿಕೊಂಡಾಗ ಒಂದು ದೊಡ್ಡ ಆಶ್ವಾಸನೆ ನೀಡಿದೆ. ಮತ್ತು ಉಪಮುಖ್ಯಮಂತ್ರಿಗಳವರು ಅವರು ಕೂಡ ಈಗ BJP ಕಾಲಿಡುವಂಥ ಒಂದು ವಿಚಾರವನ್ನು ಮಾಡ್ಕೊಳ್ತಾ ನಡೆದಿದ್ದಾರೆ ಅಂತ ನಮಗೆ ಸುದ್ದಿ. ಒಟ್ಟಾರೆ ಲಕ್ಷ್ಮಣ ಸವದಿ ಅವರು ಮತ್ತು ರಮೇಶ್ ಜಾರಕಿಹೊಳಿ ಏನು ಬಹಿರಂಗ ಗುದ್ದಾಟಿದೆ, ಇನ್ನಷ್ಟು ಮತ್ತೆ ತೀವ್ರಗೊಳ್ಳಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತೇವೆ. ಆಂತರಿಕ ಗುದ್ದಾಟ ಏನಿತ್ತು, ಬಹಿರಂಗಕ್ಕೆ ಯಾಕೆ ಬಂದರು ಇವರು, ಅದನ್ನು ನಾಳೆ ಮತ್ತು ನೀವು ತಗೊಂಡು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಸುವಾಗಲಿ, ನಮಸ್ಕಾರ.